ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು 7ನೇ ತಿಂಗಳ ಗರ್ಭಾವಸ್ಥೆಯಲ್ಲಿ ಮಾಡಬಹುದಾದ ಆಸನ, ಪ್ರಾಣಾಯಾಮ, ಧ್ಯಾನಗಳ ಬಗ್ಗೆ ತಿಳಿಯೋಣ ಬನ್ನಿ. ತಾಡಾಸನ. ಬೆನ್ನು ನೇರವಾಗಿರಲಿ. ಗರ್ಭಿಣಿ ಸ್ತ್ರೀಯು ಗಮನಿಸಬೇಕಾದ ಒಂದು ಮುಖ್ಯವಾದ ಅಂಶವೆಂದರೆ, ತಾನು ಯಾವುದೇ ರೀತಿಯ ಭಂಗಿಯಲ್ಲಿ ಕುಳಿತಿದ್ದಾಗಲೂ ತನ್ನ ಬೆನ್ನಿನ ಕಡೆ ಆಕೆಯ ಒಂದು ಗಮನ ಇರಬೇಕು. ಏಕೆಂದರೆ ಗರ್ಭಿಣಿ ಸ್ತ್ರೀಯು ತುಸು ಬಾಗಿ ಕೂತಾಗ ತನ್ನ ಮೇಲ್ಭಾಗ ಶರೀರದ ಸಂಪೂರ್ಣ ತೂಕವು ತನ್ನ ಹೊಟ್ಟೆಗೆ ಬರುತ್ತದೆ. ಇದರಿಂದ ಮಗುವಿನ ಸಂಚಾರಕ್ಕೆ ಬಹಳಷ್ಟು ಅಡಚಣೆ ಉಂಟಾಗುತ್ತದೆ. ಅದಕ್ಕೋಸ್ಕರ ಆಕೆಯ ಬೆನ್ನು ಸದಾ ನೇರವಾಗಿ ಕುಳಿತುಕೊಳ್ಳುವಲ್ಲಿ ಆಕೆಯ ದೈಹಿಕ ಮತ್ತು ಮಗುವಿನ ಆರೋಗ್ಯವನ್ನು ಕೂಡ ಕಾಪಾಡಬಹುದು. ಮೊಟ್ಟ ಮೊದಲನೇದಾಗಿ ತಾಡಾಸನ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಕಿವಿಯ ಪಕ್ಕಕ್ಕೆ ತನ್ನಿ. ಪರಸ್ಪರ ಎಣೆದು ಉಸಿರನ್ನು ತೆಗೆದುಕೊಳ್ಳುತ್ತಾ, ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಮೇಲ್ಮುಖವಾಗಿ ಚಾಚುವುದು. ವೀಕ್ಷಕರೇ, ಇಲ್ಲಿ ತಾವು ಗಮನಿಸಬಹುದು, ದೇಹದ ಸೊಂಟದ ಭಾಗದಿಂದ ಕೈಯವರೆಗೂ ಉತ್ತಮವಾದ ಹಿಗ್ಗಿಸುವಿಕೆ ಅನುಭವವನ್ನು ಈ ಒಂದು ಆಸನದಲ್ಲಿ ತಾವು ಅನುಭವಿಸಬಹುದು. ಕೈಗಳನ್ನು ಮೇಲೆ ಚಾಚಿದ ನಂತರ ಉಸಿರಾಟ ಕ್ರಿಯೆ ಬಹಳ ನೈಸರ್ಗಿಕವಾಗಿರುತ್ತದೆ. ಯಾವುದೇ ರೀತಿಯ ಬಲವಂತತೆ, ಉಸಿರಾಟದ ಬಲವಂತತೆ ಇರುವುದಿಲ್ಲ. ಉಸಿರಾಟ ನೈಸರ್ಗಿಕವಾಗಿರುತ್ತದೆ, ಸ್ವಾಭಾವಿಕವಾಗಿರುತ್ತದೆ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನಿಮ್ಮ ಎರಡೂ ಕೈಗಳ ಎಣೆಯನ್ನು ಸಡಿಲಗೊಳಿಸಿ ಎರಡೂ ಕೈಗಳನ್ನು ನಿಮ್ಮ ತೊಡೆಯ ಮೇಲಕ್ಕೆ ತನ್ನಿ. ಈ ಒಂದು ಆಸನವನ್ನು ಪುನರಾವರ್ತಿಸಿ. ಈ ಒಂದು ಆಸನದ ಅಭ್ಯಾಸದಿಂದ ಮಗುವಿಗೆ ತನ್ನ ಚಲನವಲನಗಳಲ್ಲಿ, ಹೊಟ್ಟೆಯ ಗರ್ಭಾವಸ್ಥೆಯ ಮಗುವಿಗೆ ತನ್ನ ಹೊಟ್ಟೆಯಲ್ಲಿ ಆಗುವಂಥ ಚಲನವಲನಗಳಿಗೆ ಬಹಳಷ್ಟು ಸಹಕಾರಿಯಾಗುತ್ತದೆ. ಏಕೆಂದರೆ ಈ ಆಸನದ ಅಭ್ಯಾಸದಿಂದ ನೀವು ಗಮನಿಸಬಹುದು, ಹೊಟ್ಟೆಯ ಒಂದು ಏನಿದೆ ಅಂತರ ಸ್ವಲ್ಪ ಹಿಗ್ಗುತ್ತದೆ. ಅಂದರೆ ಮೇಲ್ಭಾಗಕ್ಕೆ ಹಿಗ್ಗುವುದರಿಂದ ಗರ್ಭಿಣಿ ಸ್ತ್ರೀಗೆ ತನ್ನ ಮಗುವಿನ ಹೊಟ್ಟೆಯ ಒಳಗಿನ ತನ್ನ ಮಗುವಿನ ಆಟೋಟಗಳಿಗೆ ಇದು ಉತ್ತಮಕಾರಿಯಾದ ಜಾಗವನ್ನು ಸೃಷ್ಟಿಸುತ್ತದೆ ಈ ಆಸನ.
ವಿಶ್ರಾಂತಿ. ನಮ್ಮ ಮುಂದಿನ ಆಸನ ಪರ್ವತಾಸನ. ಹೆಸರೇ ಹೇಳುವಂತೆ ಪರ್ವತದಂತೆ ಬಹಳಷ್ಟು ಸ್ಟ್ರಾಂಗ್ ಆದ ಆಸನ, ಸದೃಢವಾದ ಆಸನ ಅಂತ ನಾವು ಹೇಳ್ಬೋದು. ಬನ್ನಿ ಪರ್ವತಾಸನವನ್ನು ಅಭ್ಯಾಸಿಸೋಣ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ನಿಧಾನವಾಗಿ ಕಿವಿಯ ಪಕ್ಕಕ್ಕೆ ನೇರವಾಗಿ ತಂದು ಪರಸ್ಪರ ನಮಸ್ಕಾರ ಮುದ್ರೆಯನ್ನು ಮಾಡಿ ಬೆರಳುಗಳನ್ನು ಮಡಚಿ ತೋರು ಬೆರಳನ್ನು ಮಾತ್ರ ಮೇಲ್ಮುಖವಾಗಿರಿಸಿ. ಸಾಧ್ಯವಾದಲ್ಲಿ ನಿಮ್ಮ ಎರಡೂ ಕೈಗಳನ್ನು ಕಿವಿ ಹಿಂಭಾಗಕ್ಕೆ ತನ್ನಿ. ಹಿಂಭಾಗಕ್ಕೆ ತರುವುದರಿಂದ ನಮ್ಮ ಶರೀರದ ಪೃಷ್ಠಭಾಗದಿಂದ ಕತ್ತಿನವರೆಗೂ ಸಂಪೂರ್ಣವಾಗಿ ಬೆನ್ನು ಏಕರೀತಿಯಲ್ಲಿ ಒಂದೇ ರೇಖೆಯಲ್ಲಿ ಇರುತ್ತದೆ. ಈ ಆಸನವು ಸಂಪೂರ್ಣವಾಗಿ ತಾಯಿಯ ಮತ್ತು ಮಗುವಿನ ಆರೋಗ್ಯಕ್ಕೆ ಬಹಳ ಸಹಕಾರಿಯಾಗಿದೆ. ನೀವು ಗಮನಿಸಬಹುದು, ಪೃಷ್ಠಭಾಗದಿಂದ ಕತ್ತಿನವರೆಗೆ ಸಂಪೂರ್ಣವಾದ ಶರೀರ ಏಕರೇಖೆಯಲ್ಲಿ ಇರುತ್ತದೆ. ಇದರಿಂದ ತಾಯಿಯ ಬೆನ್ನಿನ ಮೂಳೆ ಬಹಳಷ್ಟು ಸದೃಢವಾಗಿರುತ್ತದೆ. ನಮ್ಮ ಮುಂದಿನ ಮತ್ತು ಕೊನೆಯ ಯೋಗಾಭ್ಯಾಸ ತಿತಿಲಿ ಆಸನ, ಬದ್ಧ ಕೋನಾಸನ. ಗರ್ಭಿಣಿ ಸ್ತ್ರೀಯರು ಅಂದರೆ 7ನೇ ತಿಂಗಳಿನಿಂದ ಮೇಲ್ಪಟ್ಟು 6 ತಿಂಗಳು ತುಂಬಿದ ಮತ್ತು 7ನೇ ತಿಂಗಳಿನ ಮೇಲ್ಪಟ್ಟ ಸ್ತ್ರೀಯರು ಮಾಡಬೇಕಾದಂಥ ಆಸನ ಬದ್ಧಕೋನಾಸನ. ಇದನ್ನು ತಿತಿಲಿ ಆಸನ ಅಂತ ಕೂಡ ಕರಿತೀವಿ. ಆದರೆ ಈ ಆಸನವನ್ನು ಮಾಡುವ ಮೊದಲು ತಾವು ತಮ್ಮ ವೈದ್ಯರ ಸಲಹೆಯನ್ನು ಪಡೆದೇ ಮಾಡಬೇಕಾಗಿ ವಿನಂತಿ. ಏಕೆಂದರೆ ಈ ಆಸನವು ನೈಸರ್ಗಿಕವಾದ ಪ್ರಸವಕ್ಕೆ ಬಹಳ ಸಹಕಾರಿಯಾದ ಆಸನವಾಗಿದೆ. ಬನ್ನಿ ವೀಕ್ಷಕರೇ, ತಿತಿಲಿ ಆಸನ, ಬದ್ಧಕೋನಾಸನವನ್ನು ಅಭ್ಯಾಸ ಮಾಡೋಣ. ತಾವು ತಮ್ಮ ಕಾಲುಗಳನ್ನು ಮಡಚಿ ಪರಸ್ಪರ ಹತ್ತಿರಕ್ಕೆ ತಂದು ಕಾಲಿನ ಹಸ್ತಗಳು ಪರಸ್ಪರ ಏಕರೀತಿಯಲ್ಲಿ ಒಂದು ಹಾಗೆ ಮಾಡುವಂಥ ಒಂದು ಅಭ್ಯಾಸವಾಗಿದೆ. ಉಸಿರಾಟ ನೈಸರ್ಗಿಕವಾಗಿರಲಿ, ಯಾವುದೇ ರೀತಿಯ ಬಲವಂತತೆ ಬೇಡ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ತೊಡೆಗಳನ್ನು ಮೇಲ್ಭಾಗಕ್ಕೆ ತಂದು ಕೆಳಭಾಗಕ್ಕೆ ತೆಗೆದುಕೊಂಡು ಹೋಗುವಂಥ ಪ್ರಕ್ರಿಯೆ ಆಗಿದೆ. ಈ ರೀತಿಯ ಅಭ್ಯಾಸದಿಂದ ಗರ್ಭಿಣಿ ಸ್ತ್ರೀಯ ತೊಡೆಯ ಸಂದುಗಳಿನ ಮಾಂಸಖಂಡಗಳು ತುಸು ಸಡಿಲವಾಗುತ್ತದೆ. ಅಂದರೆ ತನ್ನ ಪ್ರಸವಕ್ಕೆ ಅನುಕೂಲಕರವಾದಂಥ ಒಂದು ಉತ್ತಮವಾದ ಅಭ್ಯಾಸ ಇದಾಗಿದೆ. ಇದನ್ನು ಈಕೆ ಸುಮಾರು 10ರಿಂದ 16 ಬಾರಿ ಅಭ್ಯಾಸ ಮಾಡಬಹುದು. ತನ್ನ ದೇಹಧರ್ಮಕ್ಕ ಅನುಸಾರವಾಗಿ ಅಭ್ಯಾಸ ಮಾಡಬಹುದು. ಈ ರೀತಿ ಮಾಡುವುದರಿಂದ ಈಕೆಯ ಪ್ರಸವಕ್ಕೆ ಬಹಳ ಸಹಕಾರಿಯಾಗುತ್ತದೆ. ನಿಧಾನವಾಗಿ ಸುಖಾಸನಕ್ಕೆ ಬನ್ನಿ. ಗರ್ಭಾವಸ್ಥೆಯಲ್ಲಿನ ತಾಯಿ ತನ್ನ ಮಗುವಿಗೆ ನೀಡಬಹುದಾದಂತಹ ಸಕಾರಾತ್ಮಕ ನಿರ್ದೇಶನಗಳು ಅಂದರೆ ಗರ್ಭ ಸಂಸ್ಕಾರ ಅಂತ ತಾವು ಕೇಳಿರಬಹುದು.
ಅಂದರೆ ಮಗು ಗರ್ಭಾವಸ್ಥೆಯಲ್ಲಿ ಇರಬೇಕಾದ್ರೇ ತಾಯಿ ತನ್ನ ಮಗುವಿಗೆ ಸಕಾರಾತ್ಮಕ ನಿರ್ದೇಶನಗಳನ್ನು ಕೊಡುವುದು. ಅಂದರೆ ನನ್ನ ಮಗು ಸುಂದರವಾಗಿರಬೇಕು, ಸದೃಢವಾಗಿರಬೇಕು, ನಾನು ಸುಂದರವಾಗಿರಬೇಕು ಅಂತ. ಯಾವಾಗ ನಾವು ಮನಸ್ಸಿನಲ್ಲಿ ಏನು ಬಯಸ್ತೀವಿ ಅದನ್ನು ನಾವು ಪಡಿತೀವಿ ಅಂತ ಹೇಳ್ತಾರೆ ಹಿರಿಯರು. ಹಾಗೆ ಗರ್ಭಾವಸ್ಥೆಯಲ್ಲಿ ಮಗು ಬಂದ ತಕ್ಷಣ ಈ ಅಭ್ಯಾಸವನ್ನು ಗರ್ಭಿಣಿ ಸ್ತ್ರೀ ತನ್ನ ಯಾವುದೇ ತಿಂಗಳಲ್ಲಿ ಬೇಕಾದ್ರೂ ಅಭ್ಯಾಸ ಮಾಡ್ಬೋದು. ಅಂದರೆ ಆಕೆ ಈಗ ತಾನೇ 1ನೇ ತಿಂಗಳು ಬಂದಿದೆ ಅಂದಾಗ ಈ ಅಭ್ಯಾಸನ ಮಾಡ್ಬೋದು. ಇದರಲ್ಲಿ ಯಾವುದೇ ಇತಿಮಿತಿಗಳು ಇರುವುದಿಲ್ಲ. ಧ್ಯಾನ ಮತ್ತು ಸಕಾರಾತ್ಮಕ ನಿರ್ದೇಶನಗಳನ್ನು ತನ್ನ ಮಗುವಿಗೆ ಕೊಡುವಂತಹ ಒಂದು ಪ್ರಕ್ರಿಯೆಯನ್ನು ಆಕೆ ತನ್ನ ಹೊಟ್ಟೆಗೆ ಮಗು ಬಿದ್ದ ಕೂಡಲೇ, ಅಂದರೆ ತಾನು ಗರ್ಭವತಿ ಅಂತ ತಿಳಿದ ಕೂಡಲೇ ಕೂಡ ಆಕೆ ಅದನ್ನು ಅಭ್ಯಾಸ ಮಾಡಬಹುದು. ಮೊಟ್ಟ ಮೊದಲಿಗೆ ಈ ಅಭ್ಯಾಸವನ್ನು ನಾವು ಧ್ಯಾನ ಮಾಡುವುದರ ಮೂಲಕ ಶುರು ಮಾಡೋಣ. ಬೆನ್ನು ನೇರವಾಗಿರಲಿ, ಕಣ್ಣುಗಳು ಮುಚ್ಚಿರಲಿ, ಕೈ ಚಿನ್ಮುದ್ರೆಯಲ್ಲಿರಲಿ, ಉಸಿರಾಟವು ನೈಸರ್ಗಿಕವಾಗಿರಲಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಬಿಡಿ. ನಿಮ್ಮ ಸಂಪೂರ್ಣವಾದ ಗಮನ ನಿಮ್ಮ ಎದೆಯ ಮೇಲೆ ಇರಲಿ. ನಿಮ್ಮ ಶ್ವಾಸ ಪ್ರಶ್ವಾಸದ ಮೇಲೆ ನಿಮ್ಮ ಸಂಪೂರ್ಣವಾದ ಗಮನವಿರಲಿ. ನಂತರ ನಿಮ್ಮ ಗಮನವನ್ನು ಮಾನಸಿಕವಾಗಿ ನಿಮ್ಮ ಹೊಟ್ಟೆಯ ಮೇಲೆ ತನ್ನಿ. ನಿಮ್ಮ ಎರಡೂ ಕೈಗಳನ್ನು ಹೊಟ್ಟೆಯ ಮೇಲಿರಿಸಿ ಗರ್ಭಾವಸ್ಥೆಯಲ್ಲಿ ಮಗುವಿಗೆ ಸಕಾರಾತ್ಮಕ ನಿರ್ದೇಶನಗಳನ್ನು ನೀಡಿ. ನಿಮ್ಮ ಧ್ವನಿ ನಾನಾಗಿದ್ದೇನೆ ಇಲ್ಲಿ. ನನ್ನ ಮಗು ದೈಹಿಕವಾಗಿ ಮಾನಸಿಕವಾಗಿ ಸುಂದರವಾಗಿಯೂ ಸದೃಢವಾಗಿಯೂ ಇದೆ. ನಾನು ಕೂಡ ಆರೋಗ್ಯವಾಗಿದ್ದೇನೆ, ಆನಂದವಾಗಿದ್ದೇನೆ. ನನ್ನ ಮಗುವಿನ ಚಲನಾವಲನಗಳು ಬಹಳಷ್ಟು ಸುಂದರವಾಗಿದೆ. ಗರ್ಭಾವಸ್ಥೆಯಲ್ಲಿರುವ ನನ್ನ ಮಗು ಬಹಳಷ್ಟು ಆರೋಗ್ಯವಾಗಿದೆ. ನನ್ನ ಮಗು ಶುಭ ಕಾಲದಲ್ಲಿ ನವಮಾಸಗಳನ್ನು ತುಂಬಿ ಈ ಭೂಮಿಗೆ ಬರುತ್ತದೆ. ಈ ಮಗು ಮುಂದಿನ ದಿನಗಳಲ್ಲಿ ಒಬ್ಬ ಶ್ರೇಷ್ಠ ಪ್ರಜೆಯಾಗಿ, ಉತ್ತಮ ಪ್ರಜೆಯಾಗಿ ಇರುವಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ.
ಹೇ ಕಂದನೆ, ನೀನು ಸುಸಂಸ್ಕೃತವಾದ ಮಗುವಾಗಿ ಒಳ್ಳೆಯ ಕಾಲದಲ್ಲಿ ಈ ಭೂಮಿಗೆ ಬರುವಂತಾಗಲಿ. ನನ್ನ ಪ್ರಸವವು ಸುಖಕರವಾಗಿರಲಿ. ನನ್ನ ಪ್ರಸವವು ಸುಖಕರವಾಗಿರಲಿ. ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ನನ್ನ ಪ್ರಸವವು ಬಹಳ ಸುಖಕರವಾಗಿ ಆಗುತ್ತದೆ. ನಾನು ಆರೋಗ್ಯವಾಗಿದ್ದೇನೆ. ನನ್ನ ಗರ್ಭದಲ್ಲಿರುವಂತಹ ಮಗು ತುಂಬ ಆರೋಗ್ಯವಾಗಿದೆ, ಆನಂದವಾಗಿದೆ. ಬಹಳಷ್ಟು ಸದ್ಗುಣಗಳನ್ನು ಗರ್ಭದಿಂದಲೇ ಅಳವಡಿಸಿಕೊಂಡು ಈ ಭೂಮಿಗೆ ಬರುವಂತಾಗಲಿ. ಪ್ರಕೃತಿಗೆ ಧನ್ಯವಾದ. ನಿಧಾನವಾಗಿ ಎರಡು ಕೈಗಳನ್ನು ನಿಮ್ಮ ಎದೆಯ ಮುಂಭಾಗಕ್ಕೆ ತಂದು ಪಂಚಭೂತಗಳಿಗೆ ನಮಿಸಿ ವಿಶ್ರಾಂತಿ. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಉಜ್ಜಿ ನಿಮ್ಮ ಕಣ್ಣುಗಳ ಮೇಲಿಟ್ಟು ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆದು ನಿಮ್ಮ ಕೈಗಳನ್ನು ಕೆಳಗಿಳಿಸಿ. ವೀಕ್ಷಕರೇ, ಇದುವರೆಗೂ ನಾವು ಗರ್ಭಾವಸ್ಥೆಯಲ್ಲಿ ಮಾಡುವಂತಹ ಯೋಗಾಸನಗಳು, ಧ್ಯಾನ ಮತ್ತು ಸಕಾರಾತ್ಮಕ ನಿರ್ದೇಶನ, ಗರ್ಭಾವಸ್ಥೆಯಲ್ಲಿನ ಮಗುವಿಗೆ ಸಕಾರಾತ್ಮಕ ನಿರ್ದೇಶನಗಳನ್ನು ತಾಯಿ ಹೇಗೆ ಕೊಡುವುದು ಎಂಬ ಅಭ್ಯಾಸವನ್ನು ಮಾಡಿದ್ದೇವೆ. ತಾಯಿಯ ಒಂದು ನಿರ್ದೇಶನ ಗರ್ಭಾವಸ್ಥೆಯ ಮಗುವಿಗೆ ಬಹಳಷ್ಟು ಪರಿಣಾಮಕಾರಿಯಾಗಿರುತ್ತದೆ. ಆದ್ದರಿಂದ ತಾಯಿ ತನ್ನ ಹೊಟ್ಟೆಯಲ್ಲೇ ತನ್ನ ಮಗುವಿಗೆ ಉತ್ತಮವಾದ ಮಾರ್ಗದರ್ಶನ ನೀಡುವುದು ಆಕೆಯ ಮಗುವಿನ ಭವಿಷ್ಯಕ್ಕೆ ಬಹಳಷ್ಟು ಉಪಕಾರಿಯಾಗಿರುತ್ತದೆ. ಬನ್ನಿ, ಇದುವರೆಗೂ ನಮ್ಮೊಂದಿಗೆ ಯೋಗಾಭ್ಯಾಸ ಮಾಡಿದ ನವ್ಯಶ್ರೀಯವರನ್ನ ಇದರ ಹೇಗನ್ನಿಸ್ತು ಅಂತ ಒಂದ್ಸಲ ಕೇಳೋಣ. ನವ್ಯಶ್ರೀ ಅವರೇ, ಇದುವರೆಗೂ ಯೋಗಾಭ್ಯಾಸ ಮಾಡಿದ್ರಿ, ನಿಮಗೆ ಏನು ಅನ್ನಿಸ್ತು?
ಗರ್ಭಾವಸ್ಥೆಯಲ್ಲಿ ಯೋಗಾಭ್ಯಾಸ ಮಾಡುವುದು ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಉಪಯೋಗವಾಗಿರುತ್ತೆ. ನಾವು ನಮ್ಮ ದೇಹವನ್ನು, ಮನಸ್ಸನ್ನು ಸದೃಢವಾಗಿಟ್ಕೊಳ್ಳೋದಕ್ಕೆ ಇದು ತುಂಬಾ ಉಪಯೋಗ ಆಗುತ್ತೆ. ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇರ್ತಕ್ಕಂತಹ ಮಗು ಒಂದು ಉತ್ತಮ ಪ್ರಜೆಯಾಗಿ, ಒಂದು ಉತ್ತಮ ರೀತಿಯಾಗಿ ಈ ಭೂಮಿಗೆ ಬರೋದಕ್ಕೆ ಇದು ತುಂಬ ಒಂದು ಸಕಾರಾತ್ಮಕ ನಿರ್ದೇಶನಗಳು ತುಂಬ ಒಂದು ಉಪಯೋಗಕಾರಿಯಾಗಿರುತ್ತದೆ.
ಅದಕ್ಕೆ ನಾವು ಗರ್ಭಾವಸ್ಥೆಯಲ್ಲಿ ನಾವಿವಾಗ ಏನು ಅಭ್ಯಾಸ ಮಾಡಿದ್ವಲ್ಲ ಯೋಗಾಭ್ಯಾಸ, ಸೂಕ್ಷ್ಮವಾಗಿ ಇದನ್ನು ಅಭ್ಯಾಸ ಮಾಡೋದು ತುಂಬ ಉಪಯೋಗ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Chandana Vahini ವೀಕ್ಷಕರಿಗೆಲ್ಲ ಧನ್ಯವಾದಗಳು. ವಿಶೇಷ ಸೂಚನೆ ಏನೆಂದರೆ, ಇದುವರೆಗೂ ನೀವು ಯೋಗಾಭ್ಯಾಸವನ್ನು ನೋಡಿದ್ರಿ, ಆದರೂ ಕೂಡ ತಾವು ತಮ್ಮ ದೇಹಧರ್ಮಕ್ಕನುಸಾರವಾಗಿ ತಮ್ಮ ವೈದ್ಯರ ಸಲಹೆ ಪಡೆದು ಯೋಗಾಭ್ಯಾಸ ಮಾಡುವುದು ಒಳ್ಳೆಯದು ಮತ್ತು ನುರಿತ ಯೋಗ ಶಿಕ್ಷಕರ ನಿರ್ದೇಶನದ ಮೇಲೆಗೆ ಯೋಗ ಮಾಡುವುದು ಬಹಳ ಉಪಯೋಗವಾಗಿದೆ. ನಮಸ್ಕಾರ.